ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ಭಾರತೀಯ ಸೈನಿಕರಿಗೆ, ಭಾರತದ ಸೈನಿಕರಿಗೆ. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಜಮ್ಮು ಕಾಶ್ಮೀರದ ಪಹಲ್ಗಾಮ್ದಲ್ಲಿ ಇಪ್ಪತ್ತಾರು ಜನ ಹಿಂದೂಗಳ ನರಮೇಧವನ್ನು ಖಂಡಿಸಿ, ಜೊತೆಗೆ ಆ ಇಪ್ಪತ್ತಾರು ಜನರನ್ನು ಕಳ್ಕೊಂಡಂತಹ ಸಹೋದರಿಯರ ಸಿಂಧೂರವನ್ನು ಅಳಿಕಿಸುವಂತ ಕೆಲಸವನ್ನ ಪಾಕಿಸ್ತಾನ ಪ್ರಚೋದಿತ ಭಯೋತ್ಪಾದಕರು ಮತ್ತು ಪಾಕಿಸ್ತಾನಿಗಳು ಸೇರಿ ಮಾಡಿದ್ರು. ಅವರಿಗೆ ನ್ಯಾಯವನ್ನು ಕೊಡಿಸಲಿಕ್ಕೆ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇರ್ಬೋದು, ಜೊತೆಗೆ ಭಾರತದ ಸೈನ್ಯದ ಭಾರತದ ಸೈನ್ಯದ ಮೂರು ತುಕಡಿಯ ಪ್ರಮುಖರು ಇರ್ಬೋದು, ಎನ್ ಎಸ್ ಸಿ ಇರ್ಬೋದು, ಎಲ್ಲರೂ ಸೇರಿ ಆ ಸಿಂಧೂರಕ್ಕೆ ಪ್ರತಿಕಾರವಾಗಿ Operation Sindoor ದ ಮೂಲಕ ಪಾಕಿಸ್ತಾನಕ್ಕೆ ಉತ್ತರ ಕೊಡುವಂತ ಕೆಲಸವನ್ನ ಕಳೆದ ಮೂರು ದಿನದಿಂದ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿಯಾಗಿದೆ, ಖುಷಿಯ ಸಂಗತಿಯಾಗಿದೆ. ಜೊತೆಗೆ ದೇಶದ ಪ್ರಧಾನಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಕುಸ್ ಕುಸ್ಕರ್ ಮಾರಂಗಿ ಅಂತಕ್ಕಂಥ ಮಾತುಗಳು ಹೇಳಿದ್ರು. ಅದೇ ರೀತಿ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಚುಣ್ ಚುಣ್ ಕರ್ ಮಾರಂಗಿ ಅಂತಕ್ಕಂಥ ಮಾತುಗಳು ಹೇಳಿದ್ರು. ಅದೇ ರೀತಿ ಕಳೆದ ಮೂರು ದಿನಗಳಿಂದ ಒಂದೇ ಒಂದು ಕ್ಷಣ ಕ್ಷಮಿಸ ಇದನ್ನು ಮಾಡದೆ, ಆ ಸಮಯವನ್ನು ಹಾಳು ಮಾಡದೆ ಭಾರತೀಯ ಸೈನಿಕರು ನಿರಂತರವಾಗಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲರೂ ನೋಡಿದ್ವಿ. ಜೊತೆಗೆ ನಿನ್ನೆ ರಾತ್ರಿ ಬಹುಶಃ ಎಪ್ಪತ್ತೆಂಟು ವರ್ಷದ ಇತಿಹಾಸದಲ್ಲಿ ನೋಡಿರ್ಲಿಲ್ಲ ಅಂತ ಇಸ್ಲಾಮಾಬಾದ್ ಅವರಿಗೆ ಹೋಗಿ ಭಾರತೀಯ ಸೈನಿಕರು ದಾಳಿ ಮಾಡಿದ್ದನ್ನು ಅತ್ಯಂತ ಹೆಮ್ಮೆಯ ಸಂಗತಿಯಾಗಿದೆ. ಅಭಿನ ಈ ಸಂದರ್ಭದಲ್ಲಿ ಭಾರತದ ಸೈನಿಕರನ್ನ ನಾವೆಲ್ಲರೂ ಸೇರಿ ಅಭಿನಂದಿಸುವಂತ ಕೆಲಸವನ್ನ ಇವತ್ತು ಬನಹಟ್ಟಿಯ ಲಕ್ಷ್ಮೀನಗರದ ಹನುಮಾನ ದೇವಸ್ಥಾನದಲ್ಲಿ ಪೂಜೆ ಮಾಡೋದ್ರ ಮೂಲಕ ನಮ್ಮ ಸೈನಿಕರಿಗೆ ಮತ್ತಷ್ಟು ಶಕ್ತಿ ಬರಲಿ, ವೈರಿಗಳ ರುಂಡುಗಳನ್ನು ಚೆಂಡಾಡುವಂತ ಶಕ್ತಿಯನ್ನ ಹನುಮಂತ ಅವರಿಗೆ ಕೊಡ್ಲಿ ಅಂತೇಳಿ ಲಕ್ಷ್ಮೀನಗರದ ಎಲ್ಲ ತರುಣರು ಸೇರಿ ಆ ಇವತ್ತು ಹನುಮಂತನ ದೇವಸ್ಥಾನದಲ್ಲಿ ಪೂಜೆ ಮಾಡೋದ್ರ ಮೂಲಕ ನಮ್ಮ ಸೈನಿಕರ ಜೊತೆಗೆ ನಾವು ಇದ್ದೀವಿ, ಭಾರತ ಸರ್ಕಾರ ತೆಗೆದುಕೊಳ್ಳುವಂತ ನಿರ್ಧಾರ ಜೊತೆಗೆ ನಾವು ಇದ್ದೀವಿ ಅಂತಕ್ಕಂಥ ಸಂದೇಶವನ್ನ ಎಲ್ಲರೂ ಸೇರಿ ಕೊಟ್ಟಾಗಿದೆ. ನಮ್ಮ ಸೈನಿಕರ ಜೊತೆಗೆ ನಾವೆಲ್ಲರೂ ನಿಂತ್ಕೊಳ್ಳೋಣ, ಸೈನಿಕರು ಮುನ್ನುಗ್ಲಿ, ಅವ್ರ ಜೊತೆಗೆ ನಾವು ಇರ್ತೀವಿ ಅಂತಕ್ಕಂಥ ಸಂದೇಶವನ್ನು ಕೊಡ್ಲಿಕ್ಕೆ ಇವತ್ತು ಲಕ್ಷ್ಮೀನಗರದ ಹನುಮಂತನ ದೇವಸ್ಥಾನದಲ್ಲಿ ಪೂಜೆ ಮಾಡೋದ್ರ ಮೂಲಕ ಸೈನಿಕರಿಗೆ ಬಲಪಡಿಸೋ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ. ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ವಂದೇ ವಂದೇ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಹಿಂದ್, ಜೈ ಹಿಂದ್. ಧನ್ಯವಾದಗಳು.